ಸುರಗುರು ಸುರವರ ಪೂಜಿತಲಿಂಗಂ ಸುರವರ ಪುಷ್ಪ ಸದಾರ್ಚಿತಲಿಂಗಂ ಪರಾತ್ಪರಂ ಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.
ನಮಸ್ಕಾರ ಕರುನಾಡು, ನಾನು ನಿಮ್ಮ ಕನ್ನಡತಿ ಹರ್ಷಿತಾ ಯಡೂರು. ಇವತ್ತು ನಾನು ನಿಮ್ಮೆಲ್ಲರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ನಂಜುಂಡೇಶ್ವರ ಸ್ವಾಮಿಯ ದರ್ಶನ ಮಾಡೋದಕ್ಕೆ. ಆದರೆ ನಂಜನಗೂಡ್ಗಲ್ಲ, ಇದೇ ನಮ್ಮ ಆಲೂರಿನ ಸಮೀಪವಿರುವ 5 ಕಿಲೋಮೀಟರ್ ದೂರದಲ್ಲೇ ಇರುವಂತಹ ನಂಜದೇವರ ಗುಡ್ಡ ಸೋಂಪುರ ಗ್ರಾಮದಲ್ಲಿ ನೆಲೆಸಿರುವಂತಹ ನಂಜುಂಡ ಸ್ವಾಮಿಯನ್ನ ಕಾಣೋದಕ್ಕೆ ಬನ್ನಿ ನೋಡೋಣ. ನಾವೆಲ್ಲರೂ ಕೂಡ ಕೈಕಾಲು ತೊಳ್ಕೊಂಡು ದೇವ್ರನ್ನ ನೋಡೋಕ್ಕೆ ಹೊರಟಾಗ ನಮಗೆ ಕಾಣಿಸಿದ್ದು ಸುತ್ತಮುತ್ತಲ ಊರುಗಳ ಒಂದು ನೋಟ, ಬೆಟ್ಟದ ತುದಿಯಿಂದ ನೋಡುವಂತಹ ಒಂದು ಸೌಭಾಗ್ಯ ನಮ್ದಾಯಿತು. ಈ ಒಂದು ದೇವಸ್ಥಾನ ಬಂಡೆಗಳಿಂದ ಆವೃತವಾಗಿದೆ. ಬಂಡೆಗಳಿರುವ ಜಾಗದಲ್ಲಿ ನಂಜುಂಡೇಶ್ವರ ನೆಲೆಸಿದ್ದಾನೆ ಅಂತಾನೆ ಹೇಳ್ಬೋದು. ನೋಡ್ತಾ ಇದ್ದೀರಾ ನೀವೆಲ್ಲರೂ ಕೂಡ, ಇದು ಯಾವುದೇ ಜಾತ್ರಾ ಮಹೋತ್ಸವ ಅಲ್ಲ, ಕೇವಲ ಪ್ರತಿ ಹುಣ್ಣಿಮೆ, ತಿಂಗಳ ಪ್ರತಿ ಹುಣ್ಣಿಮೆಯಲ್ಲಿ ಸೇರುವಂತಹ ಭಕ್ತಾದಿಗಳು ಈ ಒಂದು ಸೋಂಪುರ ಗ್ರಾಮದ ನಂಜುಂಡೇಶ್ವರ ಸನ್ನಿಧಾನಕ್ಕೆ ಪ್ರತಿ ಹುಣ್ಣಿಮೆಗೂ ಇಷ್ಟು ಜನ ಬಂದು ಸೇರ್ತಾರೆ. ನಾವು ಈ ಸಲ ದೇವರಿಗೆ ಹಣ್ಣುಕಾಯಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅಮ್ಮ ನಾನು ಹಣ್ಣುಕಾಯಿ ತೊಗೊಳೋದಕ್ಕೆ ಹೋದ್ವಿ. ಮೊದಲೇ ಹಣ್ಣುಕಾಯಿನ ರೆಡಿ ಮಾಡಿ ಇಟ್ಟಿರ್ತಾರೆ, 100 ರೂಪಾಯಿ ತೊಗೊತಾರೆ ಹಣ್ಣುಕಾಯಿಗೆ. ತುಂಬ ಜನ ಇದ್ದರು ಎಲ್ಲ ಅಂಗಡಿಗಳಲ್ಲೂ ಕೂಡ. ಅಧಿಕವಾಗಿ ಭಕ್ತಾದಿಗಳು ಬಂದಿದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಅಂಗಡಿ ಮುಂದೆನೂ ಜನ ಇದ್ದರು. ನೀವು ನೋಡ್ತಾ ಇದ್ದೀರಾ, ಭಕ್ತಾದಿಗಳು ಬೈಕಲ್ಲಿ, ಕಾರಲ್ಲಿ, ಆಟೋದಲ್ಲಿ ನಡ್ಕೊಂಡು ಸಹ ಭಕ್ತಾದಿಗಳು ಈ ದೇವಾಲಯಕ್ಕೆ ಬರ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಬೆಟ್ಟದ ಮೇಲಿಂದ ವ್ಯೂ ಅಂತೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳಬೇಕು. ಇಲ್ಲಿ ಕೊನೆಯಲ್ಲಿ ಬಂದಿದ್ದು ನನ್ನ ಫ್ರೆಂಡ್ ಶ್ರೀನಿವಾಸ ಅಂತ ಹೇಳ್ಬಿಟ್ಟು, ಅವ್ನು ಮೇಡಮ್ ನಾವು ಬಂದಿದ್ದೀವಿ ಅಂತ ಹೇಳ್ತಾ ಇದ್ದ. ಖುಷಿ ಆಯಿತು. ತುಂಬ ಏನು ಒಂದು ಪರಿಚಯಸ್ಥರೇ ಸಿಗ್ತಾರೆ, ಊರು ಮನೆ ಆಗಿರೋದ್ರಿಂದ ಹೋದರೆ ತುಂಬ ಹೋಗಿ ಹಿಂಗೆ ಬರೋದಕ್ಕಾಗಲ್ಲ, ತುಂಬ ಜನ ಸಿಗ್ತಾರೆ, ಮಾತಾಡ್ಕೊಂಡು ಬರ್ಬೋದು ಅಂತಲೇ ಹೇಳ್ಬೋದು. ನೀವೇನು ನೋಡ್ತಾ ಇದ್ದೀರಾ, ಇದು ದೇವಾಲಯದ ಮುಂಭಾಗ. ಅಲ್ಲಿ ಸಮುದಾಯ ಭವನ ಕೂಡ ಇದೆ, ಮದುವೆ ಮಾಡೋರಿಗೆ ಮಂಟಪ ಕೂಡ ಇದೆ, ಯಜ್ಞ ಯಾಗಾದಿಗಳನ್ನ ಮಾಡೋದಕ್ಕೆ ಮಂಟಪನ ಕೂಡ ನಿರ್ಮಾಣ ಮಾಡಿದ್ದಾರೆ. ತುಂಬ ಅಭಿವೃದ್ಧಿ ಹೊಂದಿರುವಂತಹ ದೇವಸ್ಥಾನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನೋಡಿ, ಶಿವನ ನೋಡೋದಕ್ಕೆ ಆದರೂ ಪಕ್ಕದಲ್ಲಿ ನಮ್ಮ ಕೇಸರಿ ಬಾವುಟ ಹಾರಾಡ್ತಿರೋದನ್ನ, ಹಿಂದುತ್ವವನ್ನು ಸಾರ್ತಾ ಇರೋದನ್ನ ನೋಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ ಎಷ್ಟೊಂದು ಭಕ್ತಾದಿಗಳು ಸರದಿ ಸಾಲಿನಲ್ಲಿ ನಿಂತ್ಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ನಾನು ದೇವಸ್ಥಾನದ ಸುತ್ತಮುತ್ತ ಇರುವಂಥ ವಾತಾವರಣನ ಕಣ್ತುಂಬಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಆ ಲೈನ್ ಸಾಗ್ಲಿ ಮುಂದೆ ಅಂತ ಬರ್ತಾ ಇದೆ. ಇಲ್ಲೊಬ್ಬರು ಶಿಕ್ಷಕರು ಪ್ರತಿ ಹುಣ್ಣಿಮೆಲೂ ಬಂದು ಹಾಡು ಹೇಳ್ತಾರಂತೆ. ಆ ಹಾಡನ್ನು ಕೇಳೋದಕ್ಕೇ ತುಂಬ ಇಂಪಾಗಿತ್ತು. ನಾನು ಮೊದಲು ಟೇಪ್ ರೆಕಾರ್ಡರ್ ಅಂದ್ಕೊಂಡೆ, ಬಟ್ ಅಲ್ಲಿ ಬಂದು ನೋಡಿದಾಗ ಅನ್ನಿಸ್ತು ನನಗೆ ತುಂಬ ಮುದ್ದಾಗಿ ಆ ಗುರುಗಳು ಹಾಡ್ತಾಯಿದ್ರು. ಇಲ್ಲೆಲ್ಲ ಮಹಿಳೆಯರು ಕೂತಿದ್ರು. ಅವ್ರಿಗೆ ಒಂದು ಕುತೂಹಲ, ಯಾಕೆ ಈ ಹುಡುಗಿ ವಿಡಿಯೋನ ಮಾಡ್ತಿದ್ದಾಳೆ ಅಂತ. ನಾನು ಹೇಳ್ತಾ ಇದ್ದೆ ಈ ರೀತಿಯಾಗಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ, ಸನ್ನಿಧಾನದ ಮಹಿಮೆಯನ್ನು ಸಾರೋದಕ್ಕೆ ಅಂತ. ಹೀಗೆ ಮುಂದೆ ನಾವು ದೇವಸ್ಥಾನದೊಳಗೆ ಅಂತೂ ಇಂತೂ ಸುತ್ತಮುತ್ತ ಪರಿಸರ ನೋಡ್ಕೊಂಡು ದೇವಸ್ಥಾನದೊಳಗೆ ಬಂದ್ವಿ. ತುಂಬಾ ಕ್ಯೂ ಇತ್ತು ಅಂತ ಹೇಳ್ಬೋದು. ಅಲ್ಲಿ ತಗೊಂಡಿರುವಂತಹ ಹಣ್ಣುಕಾಯಿ ಪ್ರಸಾದವನ್ನು ಇಟ್ಕೊಳ್ಳೋದಕ್ಕೆ ಬುಟ್ಟಿಯನ್ನು ಕೂಡ ಅಲ್ಲಿ ಕಲ್ಪಿಸ್ಕೊಡ್ಲಾಗುತ್ತೆ. ಆ ಬುಟ್ಟಿಗೆ ಎಲ್ಲ ಹಣ್ಣುಕಾಯಿಗಳನ್ನ ಇಟ್ಕೊಂಡು ದೇವ್ರ ಮುಂದೆ ಹೀಗೆ ಸಾಕ್ತಾ ಇದ್ವಿ.
ಹಗಲಲ್ಲೂ ನಿನದೇ ಧ್ಯಾನ, ಇರುಳಲ್ಲೂ ನಿನ ಗುಣಗಾನ, ಮಹಾದೇವ ನೆನೆಯದೆ ನಿನ್ನ ನಿಲ್ಲದಯ್ಯ
ಅಂತೂ ನಾವು ಸರದಿ ಸಾಲಿನಲ್ಲಿ ಹೋಗಿ ನಾನು ನನ್ನ ತಾಯಿ ನಂಜುಂಡೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿದ್ವಿ, ಕಣ್ತುಂಬಿಸ್ಕೊಂಡ್ವಿ, ದೇವರ ಕೃಪೆಗೆ ನಾವು ಪಾತ್ರರಾದ್ವಿ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ ಭಕ್ತಾದಿಗಳು ಎಷ್ಟು ಭಕ್ತಿಯಿಂದ ಅವರು ನಮಸ್ಕಾರವನ್ನು ನಂಜುಂಡೇಶ್ವರ ಸ್ವಾಮಿಗೆ ಹಾಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು.
ನಾ ತಾಳಲಾರೆನಯ್ಯ ಈ ವೇದನೆ ನಿಜ.
ಇನ್ನು ನಮ್ಮ ನಂಜುಂಡೇಶ್ವರನ ದರ್ಶನ ಮುಗಿದ ನಂತರ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕೋದಕ್ಕೆ ನಾವು ಹೊರಡ್ತೀವಿ. ಎಲ್ಲರೂ ಕೂಡ ಪ್ರದಕ್ಷಿಣೆ ಹಾಕ್ತಾ ಇದ್ರು. ನೀವು ಗಮನಿಸ್ತಾ ಇದ್ದೀರಾ, ಮಗು ಕೂಡ ದೇವರಿಗೆ ಎಷ್ಟು ಭಕ್ತಿಯಿಂದ ನಮಸ್ಕರಿಸ್ತಾ ಇದೆ, ತಾಯಿಯೊಡನೆ ಪ್ರದಕ್ಷಿಣೆ ಹಾಕ್ತಾ ಇದೆ. ಇದ್ರ ಜೊತೆಗೆ ನಾನು ನಮ್ಮ ಸುತ್ತಮುತ್ತಲ ಊರುಗಳ ಒಂದು ವಿಹಂಗಮ ನೋಟವನ್ನ ಬೆಟ್ಟದ ತುದಿಯಿಂದ ನೋಡೋದೇ ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ಇನ್ನು ಪ್ರದಕ್ಷಿಣೆ ಹಾಕೊಂಡು ಮುಂದೆ ಬಂದರೆ ನಮ್ಮ ಶಿವನ ಮೂರ್ತಿ ಕೆತ್ತನೆ ತುಂಬ ಚೆನ್ನಾಗಿತ್ತು. ಪಕ್ಕದಲ್ಲಿ ನಮ್ಮ ಹಿಂದುತ್ವವನ್ನು ಸಾರುವಂತಹ ಕೇಸರಿ ಧ್ವಜ ಕೂಡ ಇತ್ತು. ಇದೆಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ಊಟಕ್ಕೆ ಪ್ರಸಾದವನ್ನು ಸ್ವೀಕರಿಸೋದಕ್ಕೆ. ಅಲ್ಲಿ ಹೋದರೆ ತುಂಬ ರಶ್ ಆಗಿತ್ತು ಊಟದ ಹಾಲು. ಹಾಗಾಗಿ ಆ ಒಂದು ಸಮಯದಲ್ಲಿ ಹೇಗೆ ಪ್ರಸಾದವನ್ನು ತಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ನೋಡೋದಕ್ಕೆ ಅಂತ ಹೋದೆ. ನಿಜಕ್ಕೂ ನನಗೆ ಅಲ್ಲಿ ತುಂಬಾ ಖುಷಿ ಆಯಿತು. ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಅಲ್ಲಿ ತುಂಬ ನೀಟಾಗಿ ಪ್ರಸಾದವನ್ನು ಭಕ್ತಾದಿಗಳಿಗೆ ತಯಾರು ಮಾಡಲಾಗ್ತಾ ಇತ್ತು. ನೀವೇ ನೋಡ್ತಿದ್ದೀರಾ, ಪ್ರಸಾದ ಅಂತ ಹೇಳಿದ್ರೆ ಯಾವುದೇ ಮದುವೆ ಊಟಕ್ಕೂ ಅಲ್ಲಿ ಕಮ್ಮಿ ಇರಲಿಲ್ಲ. ಉಪ್ಪಾಗಿರ್ಬೋದು, ಬಜ್ಜಿ ಆಗಿರ್ಬೋದು, ಕೋಸಂಬರಿ ಆಗಿರ್ಬೋದು, ಉಸ್ಲಿ ಆಗಿರ್ಬೋದು, ಉಪ್ಪಿನಕಾಯಿ ಆಗಿರ್ಬೋದು, ಹಾಗೆಯೇ ಪಾಯಸ ಆಗಿರ್ಬೋದು, ಲಡ್ಡು ಪ್ರಸಾದ ಕೂಡ ಇತ್ತು. ಮತ್ತು ಗೀ ರೈಸು, ಕುರ್ಮ, ಅನ್ನ, ಸಾರು, ಮಜ್ಜಿಗೆ, ಹೀಗೆ ಹಲವಾರು ರೀತಿಯ ಪ್ರಸಾದಗಳನ್ನ ಮಾಡಿಸಿರ್ತಾರೆ. ಪ್ರತಿಯೊಂದು ತಿಂಗಳು ಕೂಡ ಊರವರಾಗಿರ್ಬೋದು, ಮನೆ ದೇವ್ರುಗಳಾಗಿರ್ತಾರಲ್ಲ ಆ ಮನೆಯವರಾಗಿರ್ಬೋದು, ಹಾಗೆಯೇ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಒಗ್ಗೂಡಿಸ್ಕೊಂಡು ಇದಕ್ಕೆ ಒಂದು ಸಮಿತಿಯನ್ನು ರಚಿಸ್ಕೊಂಡು ಪ್ರತಿ ತಿಂಗಳು ಹುಣ್ಣಿಮೆಯನ್ನು ಜಾತ್ರೆಯ ರೀತಿ ಮಾಡಲಾಗತ್ತೆ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ಬಹಳ ಆತ್ಮ ಸಂತೋಷದಿಂದ, ಭಕ್ತಿಯಿಂದ, ಶ್ರದ್ಧಾ ಭಕ್ತಿಯಿಂದ ಹುಣ್ಣಿಮೆಯನ್ನು ಆಚರಿಸ್ತಾ ಇದ್ದಾರೆ.
ಇದೆಲ್ಲ ಮುಗಿಸ್ಕೊಂಡು ಮುಂದೆ ಬಂದು ನಮಗೆ ದೇವಸ್ಥಾನದ ಸಮಿತಿಯ ಅಧ್ಯಕ್ಷರು ಒಂದು ಕಥೆಯನ್ನು ಹೇಳ್ತಾ ಇದ್ರು. ದೇವ್ರ ಬಗ್ಗೆ, ದೇವಸ್ಥಾನದ ಮಹಿಮೆಯ ಬಗ್ಗೆ ಕೇಳೋಣ ಬನ್ನಿ.
ಅವ್ರಿಗೆ ಒಬ್ರು ಹೇಳ್ತಾ ಇದ್ರು ಹೋದ ಸಲ ಬಂದವರು, CA exam ಕಟ್ಟಿದ್ದಾರೆ ನನ್ನ ಮಗಳು,
ಸ್ನೇಹಿತರೆ, ಇಲ್ಲಿ ಹಿರಣ್ಣಯ್ಯ ಅವರು ಹೇಳ್ತಿದ್ದಾರೆ, ಭಕ್ತಾದಿಗಳನ್ನ ಹರಕೆಗಳನ್ನ ಈಡೇರಿಸುವಲ್ಲಿ, ಭಕ್ತಾದಿಗಳ ಹರಕೆಗಳನ್ನ ಈಡೇರಿಸುವಲ್ಲಿ ನಮ್ಮ ನಂಜುಂಡೇಶ್ವರ ಸ್ವಾಮಿ ಪ್ರಸಿದ್ಧಿಯನ್ನ ಪಡೆದಿದೆ.
ಪ್ರಿಲಿಮಿನರಿ 2-3 ಸಲ ಟ್ರೈ ಮಾಡಿದ್ಲು, 4 ಸಲನೂ ಎರಡೇ ಮಾರ್ಕ್ಸ್ 3 ಮಾರ್ಕ್ಸಲ್ಲಿ ಇದಾದಂತೆ. ನಾನು ಉಳುಮೆ ಮಾಡ್ತೇನೆ ಅಂತ ಹೇಳಿ ಉಳುಮೆ ಮಾಡಿ ಮನೆಗೆ ಹೋದ್ವಿ.
ಹಾಗಾಗಿ ಪ್ರತಿ ಹುಣ್ಣಿಮೆಯು ಜಾತ್ರೆಯ ರೀತಿ ಸಾಗುತ್ತಿದೆ ಎಂದು. ಇನ್ನು ನಾನು ಇವ್ರ ಬಳಿ ಈ ದೇವಸ್ಥಾನದ ಕುರಿತು ಹಲವಾರು ಮಾಹಿತಿಗಳನ್ನ ಸಂಗ್ರಹಿಸಿದ್ದೀನಿ, ಕೇಳೋಣ ಬನ್ನಿ.
ಮಾರನೇ ದಿವಸನೇ ನಮಗೆ ನಮ್ಮ ಮಗಳಿಗೆ ಪಾಸ್ ಆಗ್ಬಿಡ್ತು ಅಂತ ಹೇಳ್ತಿದ್ದಾರೆ.
ಸರ್, ಯಾವ ತಿಂಗಳಿನಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತೆ, ಮಾಹಿತಿ ನೀಡಕ್ಕಾಗತ್ತಾ?
ನಮ್ಮ ಶಿವರಾತ್ರಿ ಕಳೆದ 12 ದಿವಸಕ್ಕೆ ಜಾತ್ರಾ ಮಹೋತ್ಸವ ಪ್ರಾರಂಭವಾಗುತ್ತೆ. 12 ದಿವಸ ಅಂದರೆ ಹುಣ್ಣಿಮೆ ಹತ್ರ ಬರುತ್ತೆ. ಈಗ 1 2 3 4 1 2 3 ಅನಿಸುತ್ತೆ. ಈ ತಿಂಗಳು ಪಂಚಾಂಗ ನೋಡಬೇಕು. 1 2 3ಕ್ಕೆ ಬರುತ್ತೆ. ಅದು ಸೋಮವಾರ, ಭಾನುವಾರ, ಸೋಮವಾರ, ಮಂಗಳವಾರ. ಭಾನುವಾರ ಆಸೆಶಾಸ್ತ್ರ ಇರುತ್ತೆ. ಸೋಮವಾರ ಅಂಕುರಾರ್ಪಣ ಅಂದರೆ ಮದುವೆ ಇದೆಲ್ಲ ಇರುತ್ತೆ. ಅದಕ್ಕೆ ಸಾಕ್ಷಿಯಾಗಿ 12 ಹಳ್ಳಿ ದೇವರು ಬರುತ್ತೆ. 12 ಹಳ್ಳಿ ದೇವರು ಪ್ಲಸ್ ಭಕ್ತಾದಿಗಳು ಒಂದು 8-10 ಸಾವಿರ ಜನ ಬರ್ತಾರೆ.
ಸೇರ್ತಾರೆ ನೈಟು. ಆಮೇಲೆ ಉತ್ಸವ, ದೇವ್ರ ಉತ್ಸವ ಆಗುತ್ತೆ. ದೇವರ ಉತ್ಸವ ನಂತರ ಬೆಳಗ್ಗೆ ಕೆಂಡೋತ್ಸವ. ಕೆಂಡೋತ್ಸವಕ್ಕೆ ಪಾದಮಂಟಪಕ್ಕೆ ಅಲಗ ದೇವ್ರ ಕುಣಿತ ಇರ್ಬೋದು, ವೀರಗಾಸೆ ಇರ್ಬೋದು, ಎಲ್ಲ ಕುಣಿತಗಳೊಂದಿಗೆ ಇಲ್ಲಿಗೆ ಒಂದು 7, 7:30ಗೆ ಕೆಂಡೋತ್ಸವ ರೆಡಿ ಆಗುತ್ತೆ. ಕೆಂಡೋತ್ಸವ ರೆಡಿ ಆದಮೇಲೆ ಪುಷ್ಪಗಿರಿ ಸ್ವಾಮೀಜಿಯವರು ಕೆಂಡೋತ್ಸವಕ್ಕೆ ಭಾಗಿಯಾಗ್ತಾರೆ. ಅವರು ಒಂದು ಪೂಜೆ ನೆರವೇರಿಸಿದ ನಂತರ ಎಲ್ಲ ವೀರಭದ್ರೇಶ್ವರ ಕೆಂಡೋತ್ಸವ ನಡೆಯೋದು. ವೀರಭದ್ರ ಸ್ವಾಮಿ ಕಳಸ ಆಯ್ದ ನಂತರ ಎಲ್ಲ ಭಕ್ತಾದಿಗಳು ಕೆಂಡವನ್ನು ಆಯುವಂಥ ಪದ್ಧತಿ ಇದೆ. ನಂತರ ಬಂದಂಥ ಭಕ್ತಾದಿಗಳಿಗೆ ಒಂದು 10,000 ಜನ ಆಗಿರ್ತಾರೆ ಅಷ್ಟೊತ್ತಿಗೆ. ಬಂದಂಥ ಭಕ್ತಾದಿಗಳಿಗೆ ಬಂದು ಎಲ್ಲರಿಗೂ ಸಹ ಪ್ರಸಾದ ವ್ಯವಸ್ಥೆ, ಕುಡಿ ನೀರಿನ ವ್ಯವಸ್ಥೆಯನ್ನು ಮಾಡ್ತೇವೆ. ಅದೇ ಇರಲಿಲ್ಲ.
ಸರ್, ಅದೇ ಅದ್ರ ಬಗ್ಗೆನೇ ಕೇಳಬೇಕು. ಹೇಗೆ ಈ ದೇವ್ರ ಸನ್ನಿಧಾನಕ್ಕೆ ಬರಬೇಕು ಅಂದ್ರೆ ಹಾಸನಿಂದ ಯಾವ ಮಾರ್ಗವಾಗಿ ಬರಬೇಕು, ಆಲೂರು ಕಡೆಯಿಂದ ಬರೋರು ಯಾವ ಮಾರ್ಗವಾಗಿ ಬರಬೇಕು, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಬೇಕಿತ್ತು.
ಹಾಸನ್ ಮಾರ್ಗವಾಗಿ ಬರಬೇಕು ಅಂದರೆ 3 ರೂಟ್ ಇದೆ ಹಾಸನಿಂದ. ಹಾಸನಿಂದ ಸ್ಟ್ರೈಟ್ ಬೇಲೂರು ರೋಡ್ ಕೊಡುತ್ತಲ್ಲ, ರಿಂಗ್ ರೋಡು, ಸಾಲಗಾಮೆ ರೋಡಿಂದ ಎಂಟ್ರಿ ಆದರೆ ರಿಂಗ್ ರೋಡ್ ಕೊಡುತ್ತೆ. ಬಲಗಡೆಗೆ ಬೇಲೂರಿಗೆ ಹೋಗುತ್ತೆ, ಎಡಗಡೆಗೆ ತಣ್ಣೀರಳಕ್ಕೆ ಹೋಗುತ್ತೆ. ಸ್ಟ್ರೈಟ್ ಬಂದರೆ ಅನ್ನಿಕೆರೆ ಅರಳಳ್ಳಿ, ಅರಳಳ್ಳಿಗೆ ಹೋಗಬಾರ್ದು. ಅನ್ನಿಕೆರೆ ಏರಿ ಮೇಲೆ ಹಾಸಿ ಬಂದರೆ ಬಯಲಳ್ಳಿ ರೋಡ್ ಸಿಗುತ್ತೆ. ಬಯಲಳ್ಳಿ ರೋಡ್ ಸಿಕ್ತದಕ್ಕೆ ನಮ್ಮ ಬೆಟ್ಟ ಕಾಣುತ್ತೆ. ಆರ್ಚ್ ಒಳಗಡೆ ಬಂದರೆ ನಮ್ಮ MLA Swaroop Prakash ರವರು ಒಳ್ಳೆ ಅದ್ಭುತವಾದ 1 ಕೋಟಿ 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆಯನ್ನು 14 ಅಡಿ ಅಗಲದಲ್ಲಿ ಮಾಡಿಕೊಟ್ಟಿದ್ದಾರೆ. ಅದು ಅವರು ಒಂದು 2-3 ಸಾರಿ ಬಂದು ಹೋದರು. ಬಂದು ಹೋದಾಗ ಅವರಿಗೆ ಭಕ್ತಾದಿಗಳು ಬೀಳೋದು ಹೇಳೋದು ನೋಡಿ ರಸ್ತೆಯನ್ನು ಸಹ 1 ಕೋಟಿ 10 ಲಕ್ಷದಲ್ಲಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಸುಮಾರು ಭಕ್ತಾದಿಗಳ ಶ್ರಮ ಅದರಲ್ಲಿದೆ. ನಾವು ಅವ್ರಿಗೂ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಅವರಿಗೆ ಇನ್ನೂ ದೇವರು ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಭಗವಂತ ಪ್ರಾರ್ಥಿಸ್ತೀವಿ. ಅದೇ ರೀತಿ ಕಂದ್ಲಿ ಮೇಲಿಂದ ಬರ್ಬೋದು. ಕಂದ್ಲಿ ಈ ಥರ ಬಂದರೆ ತಣ್ಣೀರಳ್ಳ, ಕಂದ್ಲಿ, ಕಂದ್ಲಿಯಿಂದ ಬಯಲಳ್ಳಿ ರಸ್ತೆ. ಆಮೇಲೆ ಎರೆಹಳ್ಳಿ, ಎರೆಹಳ್ಳಿಯಿಂದ ಮುದ್ದಳ್ಳಿ ಕೂಡಿಗೆ ಕೂಡುತ್ತೆ. ಅಲ್ಲಿಂದ ಬಂದರೆ ಕಣಗ ಕಾಸು ಮೇಲೆ ಹೋದರೆ ಸೋಂಪುರದ ಮೇಲೆ ಬರ್ಬೋದು. ಹೀಗೆ ಬಂದರೆ ಅನ್ನಿಕೆರೆ ಗಡಿಯಿಂದ ಆರ್ಚ್ ಸಿಗುತ್ತೆ, ಅಲ್ಲಿ ಬರ್ಬೋದು. ಕಂದ್ಲಿಂದ ಬಂದರೆ 12 ಕಿಲೋಮೀಟ್ರ್ ಆಗುತ್ತೆ. ಎರಳ್ಳಿ ಮೇಲೆ ಬಂದರೆ 11 ಕಿಲೋಮೀಟ್ರ್ ಆಗುತ್ತೆ. ಬೇಲೂರು ರಿಂಗ್ ರಸ್ತೆ ಬಂದರೆ 10 ಕಿಲೋಮೀಟ್ರ್ ಆಗುತ್ತೆ. ಆಲೂರಿಂದ ಬಂದರೆ 5 ಕಿಲೋಮೀಟ್ರ್ ಆಗುತ್ತೆ. ಆಲೂರಿಂದ KB ಸರ್ಕಲ್ಲಿಂದ ಬಂದರೆ ಹುಣಸವಳ್ಳಿ, ಹುಣಸವಳ್ಳಿಯಿಂದ ಹೊಸಪುರ ಬಿಡ್ ಸಿಗುತ್ತೆ, ಹೊಳೆ, ಯಕ್ಷಿ ಹೊಳೆ. ಅಲ್ಲಿಂದ ದಾಟಿದರೆ ದೊಡ್ಡ ಗ್ರಾಮ ಪಂಚಾಯತಿ ಬರುತ್ತೆ. ಅಲ್ಲಿ ನಮ್ಮದು ಒಂದು ಮಹಾದ್ವಾರ ಸಿಗುತ್ತೆ ನಂಜುಂಡೇಶ್ವರ ಸ್ವಾಮಿ ಸುಕ್ಷೇತ್ರಕ್ಕೆ. ಮಹಾದ್ವಾರದೊಳಗಾಸಿ ಬಂದರೆ ನಮ್ಮ ಬೆಟ್ಟಕ್ಕೆ ಸೀದಾ ನಮ್ಮ ಬೆಟ್ಟಕ್ಕೆ ಬರುತ್ತೆ, ಸೋಂಪುರದ ಮೇಲೆ ಹಚ್ಚಿ.
ಸರ್, ಇದು 68ನೇ ಹುಣ್ಣಿಮೆ ಮಹೋತ್ಸವ ಅಂತ ಹಾಕಿದಿರಲ್ಲ, ಇಲ್ಲಿ ಎಷ್ಟು ಹಳ್ಳಿಗಳು ಸೇರಿ ಈ ಹುಣ್ಣಿಮೆ ಮಹೋತ್ಸವನ ಜಾತ್ರಾ ರೀತಿಯಲ್ಲಿ ಆಚರಿಸುತ್ತೆ?
ಇದು ಹಳ್ಳಿಗಳು ಅಂತ ಏನಿಲ್ಲ, ನಾವು ಮೊದಲು ಪ್ರಾರಂಭ ಮಾಡಿದಾಗ ನಾವು 12 ಹಳ್ಳಿ ಇಲ್ಲಿ ಇದ್ದೀವಿ. 12 ಹಳ್ಳಿ ಒಂದೊಂದು ಹಳ್ಳಿಯವರು ಮಾಡೋದು ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಜಾತ್ರಾ ಮಹೋತ್ಸವ ಏನು ಮಾಡ್ತಾ ಇದ್ವಿ, ಅದಕ್ಕೆ ಪ್ರಸಾದದ್ದು ಆ ಥರ ಮಾಡಿದ್ವಿ. ಆಮೇಲೆ ಏನಾಯಿತು, ಒಬ್ಬೊಬ್ಬರೇ ಭಕ್ತಾದಿಗಳು ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಸೃಷ್ಟಿಯಾದರು.
ಅದೇ ನೀವು ಉದಾಹರಣೆ ಸಮೇತ ಹೇಳಿದ್ರಿ, ಈ ತರ ಬಯಕೆಗಳು ಹರಕೆಗಳೆಲ್ಲ ತೀರ್ತಾ ಹೋಯ್ತು, ಅದಕ್ಕೆ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಯ್ತು ಅಂತ.
ಹೇಳಿದ್ವಿ ಅಕ್ಕಿಗಳ ಅಕ್ಕಿಗಳಿಗೆ ಹಾಂ ಹಾಂ ಹೆಚ್ಚಾಯಿತು, ಆ ಥರ ಆಯ್ತು ಅದು.
ಹೌದು
ಆಮೇಲೆ ಏನಾಯಿತು, ಹುಣ್ಣಿಮೆದು ನಾವು ಒಂದು ಹಳ್ಳಿಯವರು ಮಾಡಿದರು, ಎರಡು ಹಳ್ಳಿಯವರು ಮಾಡಿದರು. ಅಷ್ಟೊತ್ತಿಗೆ ಇಲ್ಲಿ ಬಂದು ನೋಡಿದಾಗ ನಮಗೆ ಕೊಡಿ ನಮಗೆ ಕೊಡಿ ಅಂತ ನೋಂದಣಿ ಮಾಡಿದರು. ಈಗ 27ನೇ ಇಸ್ವಿ ಜನವರಿವರೆಗೂ ಬುಕ್ ಆಗಿದೆ. ಜನವರಿಗೂ ಬುಕ್ ಆಗಿದೆ. ಒಬ್ಬೊಬ್ಬರೇ ಭಕ್ತಾದಿಗಳು ಮಾಡ್ತಾ ಇದ್ದಾರೆ. ಹೆಚ್ಚು ಕಡಿಮೆ 1 ಲಕ್ಷ ದಾಟುತ್ತೆ ಖರ್ಚು, ಅಷ್ಟು ದಾಟುತ್ತೆ.
ಹೌದು
ಒಬ್ಬೊಬ್ಬರೇ ಮಾಡ್ತಿದ್ದಾರೆ.
ಸರ್, ಭಕ್ತಾದಿಗಳು ಆ ಮಟ್ಟಕ್ಕೆ ಖರ್ಚು ಮಾಡಿ ಎಲ್ರಿಗೂ ಈ ರೀತಿ ಜಾತ್ರೆ ತರ ಮಾಡ್ಬೇಕು ಅಂದ್ರೆ ದೇವರು ಆ ಶಕ್ತಿನ ಕೊಟ್ಟಿರ್ತಾನೆ. ಹಾಗಾಗಿ ಎಲ್ಲ ಹೆಚ್ಚಿನ ಭಕ್ತಾದಿಗಳು ಬಂದು ಇಲ್ಲಿ ಹುಣ್ಣಿಮೆನ ಜಾತ್ರೆ ತರ ಮಾಡ್ತಾರೆ, ಎಲ್ರಿಗೂ ಸಂತೋಷ ಅನ್ಸುತ್ತೆ. ಇದ್ರ ಬಗ್ಗೆ ನಮಗೂ ಕೂಡ ಮಾಹಿತಿ ಇರ್ಲಿಲ್ಲ. ನಾನೊಂದ್ 2 ತಿಂಗಳಿಂದ ಬರ್ತಾ ಇದ್ದೀನಿ ಸತತವಾಗಿ. ನಾನು ಹೋಗಿ ಬಂದು ವಿಡಿಯೋ ಹಾಕಿದ ನಂತರ ಕೇಳಿದ್ದು, ಹೇಗ್ ಬರ್ಬೇಕು ಮೇಡಮ್, ಎಲ್ಲಿ ಬರುತ್ತೆ ಈ ಸನ್ನಿಧಾನ ಅಂತ ಹೇಳ್ಬಿಟ್ಟು ಕೇಳಿದ್ರು. ಹಾಗಾಗಿ ನಿಮ್ಮ ಹತ್ರ ನನ್ನ ಮಾರ್ಗನ ಕೇಳಿದೆ. ಹಾಗೇನೆ ಸರ್, ಇಲ್ಲಿನ ದೇವ್ರ ಬಗ್ಗೆ ಇತಿಹಾಸದ್ದು ಎಷ್ಟು ವರ್ಷದ್ದು ಮತ್ತೆ ಇಲ್ಲಿ ಬಂದು ನೆಲೆಸೋದಕ್ಕೆ ಕಾರಣ ಏನು, ಇಲ್ಲೇ ದೇವ್ರ ಪ್ರಥಮನ, ಯಾಕಂದ್ರೆ ನಂಜನಗೂಡಿಗೆ ಹೋಗೋರು ತುಂಬಾ ಜನ ಇರ್ತಾರೆ, ಅಲ್ಲಿಗೂ ಇಲ್ಲಿಗೂ ದೇವ್ರಿಗೂ ಏನ್ ಸಂಬಂಧ, ಈ ರೀತಿಯಾಗಿ ಸ್ವಲ್ಪ ಮಾಹಿತಿ ಇದ್ರೆ ಹೇಳಕ್ಕಾಗತ್ತಾ?
ಇದು 900 ವರ್ಷದ ಇತಿಹಾಸ. ನಾವು ಬಾಯಲ್ಲಿ ಹೇಳ್ತಾ ಇಲ್ಲ, ಶಾಸನ ಇದೆ. ಶಾಸನದ ಕಾಪಿ ನನ್ನ ಹತ್ರಲ್ಲೂ ಇದೆ. 900 ವರ್ಷ ಇತಿಹಾಸ ಇದರಿಂದ ನಡ್ಕೊ ಬಂದಿದೆ ದೇವಸ್ಥಾನ. ಎರಡು ದೇವಸ್ಥಾನ ಇತ್ತು ಅಂತ ಹೇಳ್ತಾರೆ ಇಲ್ಲಿ. ಒಂದು ದೇವಸ್ಥಾನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ, ಇನ್ನೊಂದು ಬಸದಿ, ಜೈನ ಬಸದಿ. ಅದು ಕಾಲಾಂತರದಿಂದ ಸ್ವಲ್ಪ ನಶಿಸಿ ಹೋಗಿತ್ತು. ಇದನ್ನ ನಮ್ಮ ಏನು ಇತಿಹಾಸ ಅಂದರೆ, ಇದು ಮೂಲತಃ ಈ ಸೋಂಪುರ ಗ್ರಾಮದವರು ನಂಜನಗೂಡು, ಇವರು ಸೋಂಪುರ ಗ್ರಾಮ ಇರಲಿಲ್ಲ ಆಗ ಅಂತೆ, ಅದು ಸ್ವಲ್ಪ ಅಂತಕ್ಕಂತೆ ಹೇಳ್ಬೇಕಾಗತ್ತೆ. ಸೋಂಪುರ ಗ್ರಾಮದವರು ನಂಜನಗೂಡಿನಲ್ಲಿದ್ದರು, ನಂಜನಗೂಡಿನಲ್ಲಿ ವಾಸ ಇದ್ರು ಅವರು. ನಂಜನಗೂಡು ಮೂಲ, ನಂಜನಗೂಡು ಮೂಲ.
ಓಕೆ.
ಅವರು ಅಲ್ಲಿ ವಾಸ ಇದ್ದಂಥ ಟೈಮ್ನಲ್ಲಿ ಅಲ್ಲಿ ಒಂದು ಕೋಮುಗಳಿಗೆ ಸಂಘರ್ಷ ಆಗುತ್ತೆ. ಅಲ್ಲಿ ವೀರಶೈವರು ನಂಜನಗೂಡನ್ನ ದೇವಸ್ಥಾನ ದೇವರನ್ನ ಪೂಜೆ ಮಾಡ, ಶ್ರೀಕಂಠೇಶ್ವರ ಸ್ವಾಮಿನ, ನಂಜುಂಡೇಶ್ವರ ಶ್ರೀಕಂಠೇಶ್ವರ ಸ್ವಾಮಿ ಪೂಜೆ ಮಾಡ್ತಾಯಿದ್ರು. ಎರಡು ಕೋಮಿನಲ್ಲಿ ಸಂಘರ್ಷ ಆದಾಗ ಅವ್ರಿಗೆ ಭಾಳ ಯಾಕೆ ಸಂಘರ್ಷ ಆಗುತ್ತೆ ಅಂದರೆ, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾಯಿದ್ರು, ಅರ್ಚಕರಿಗೆ ಭಗವಂತ ಒಲ್ದು ಬಿಟ್ಟಿದ್ದ. ಅದಕ್ಕೆ ಕೆಲವರಿಗೆ ಸಹಿಸೋಕ್ಕಾಗಲಿಲ್ಲ ಅಲ್ಲಿ. ಏನು ಅರ್ಚಕರು ಇವರು ಅಷ್ಟೊಂದು ಮರುಳು ಮಾಡ್ತಾ ಇದ್ದಾರಲ್ಲ, ಅಷ್ಟು ಭಕ್ತಾದಿಗಳು ಬರ್ತಾ ಇದ್ದಾರೆ, ದೇವಸ್ಥಾನ ಅಷ್ಟು ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅನ್ನೋದು ಅವ್ರಿಗೆ ಭಾಳ ಇದಾಯ್ತಂತೆ. ಅಂದಾಗ ಅವ್ರಿಗೇನೋ ಕೆಟ್ಟ ಹೆಸರು ತರಬೇಕು ಅಂತ ಏನೇನೋ ಮಾಡಿ ಅವ್ರನ್ನ ಹೊರಗಡೆ ಕಳ್ಸೋಕ್ಕೆ ಅಂತ ಸ್ವಲ್ಪ ಪ್ರಯತ್ನ ಪಟ್ರಂತೆ. ಪ್ರಯತ್ನ ಪಟ್ಟಾಗ ಒಂದು ದಿವಸ ಅದು ಮಿತಿ ಮೀರಿ ಹೋಗಿ ಅವರು ಬಿಡುವಂಥ ಸನ್ನಿವೇಶ ಬಂತು. ಬಿಡುವಂಥ ಸನ್ನಿವೇಶ ಬಂದಾಗ ಅವರೆಲ್ಲ ಖಾಲಿ ಮಾಡಿದ್ರಲ್ಲಿ. ಖಾಲಿ ಮಾಡಿದಾಗ ಇವರು ಹೊರಟರು ಅರ್ಚಕರು, ನಾನು ಎಲ್ಲರೂ ಹೋಗ್ಬಿಡ್ತೀನಿ ಅತ್ಲಾಗೆ, ನನಗೆ ನೆಮ್ಮದಿ ಇಲ್ಲ ಇಲ್ಲಿ ಅಂತ. ನೆಮ್ಮದಿ ಇಲ್ಲ ಅಂತ ಹೊರಟಾಗ ಇದು ಕಾಡು, ಅವಾಗ ಕಾಡ ದನಗಳು, ಆಮೇಲೆ ಹುಲಿ, ಚಿರತೆ, ಮೇಕೆ ಈಗ ಸೃಷ್ಟಿಯಾಗಿದೆ ಮತ್ತೆ, ಮಧ್ಯದಲ್ಲಿರಲಿಲ್ಲ.
ಇವಾಗ್ಲೂ ಅದೇ ಸ್ವಲ್ಪ ವಾತಾವರಣ ಇದೆ. ಹಾ, ಹೌದು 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 ಹೌದು
ಒಂದು 20 ವರ್ಷದಿಂದ ಈಚೆಗೆ ಇದಾಗಿದೆ.
ಹೌದು
ಆಗ ಆ ಥರ ಕಾಡೆಲ್ಲ ಸನ್ನಿವೇಶ ಇತ್ತಂತೆ. ಬಿದಿರು, ತ್ಯಾಗದ ಈಗ ಮರಗಳಿದೆ, ಈಗ ಅದು ಇದೆ.
ಹೌದು ಹೌದು.
ಆ ಥರ ಇದ್ದಾಗ ಒಂದು ಶಿರವಾಣಿ ಒಂದು ಬಂದು ಕೇಳ್ದಂಗೆ ಆಯ್ತಂತೆ ಅರ್ಚಕರಿಗೆ, ಎಲ್ಲಿ ಹೋಗ್ತಿದೆಯಾ, ಎಲ್ಲಿ ಹೋಗ್ತಿದೆಯಾ ನೀನು ಅಂತ. ನನಗೆ ಬೇಜಾರಾಯಿತು, ನಾನು ಹೋಗ್ತಾ ಇದ್ದೀನಿ ಅಂತ. ನೀನು ಎಲ್ಲಿ ಹೋಗ್ತೀಯ, ನಾನು ನೀನು ಬಿಡಲ್ಲ, ನಾನು ಅಲ್ಲೇ ಬರ್ತೀನಿ ಅಂತ ಹೇಳ್ದಂಗೆ ಆಯ್ತಂತೆ. ಆಗ ನಾನು ಬಡವ ಬಡವ ನಾನು ಅರ್ಚಕ, ನನ್ನ ಬಂದು ನಂಬಿ ಏನು ಮಾಡ್ತೀಯ ನೀನು, ಬರಬೇಡ ನೀನು, ನೀನು ಎಲ್ಲಿದೆಯಾ ಅಲ್ಲಿರು ಅಂತ ಹೇಳಿದ್ರು, ಕೇಳಲಿಲ್ವಂತೆ. ಆಗ ಅವರು ಬಂದೇ ಬಿಟ್ರಂತೆ. ಬಂದಾಗ ಅಲ್ಲಿ ಪಾದ ಮಂಟಪ ಇದೆ, ಆ ಜಾಗದಲ್ಲಿ ಪಾದವನ್ನು ಮೆಟ್ಟಿ ಇಲ್ಲಿ ಬಂದು ನೆಲೆಸಿರೋದು.
ಹಾ ಹಾ
ಒಂದು ಹುತ್ತ ಇತ್ತಂತೆ ಇಲ್ಲಿ, ಹುತ್ತಕ್ಕೆ ಬಂದು ನೆಲೆಸಿರೋ ಅಂತ ಒಂದು ಇದು ಉದ್ಭವ ಆಗಿರೋದು, ಆಗ ಒಂದು ಪುರಾತನದಲ್ಲಿ ಒಂದು ಸಣ್ಣ ಒಂದು ಗರ್ಭಗುಡಿ ಟೈಪ್ ಮಾಡ್ಕೊಂಡಿದ್ರು.
ಉದ್ಭವ ನಂಜಣ್ಣ.
ಆಮೇಲೆ ನಮ್ಮ ಕಾಟೆಯಲ್ಲಿ ಒಬ್ಬರು ಅಜ್ಜಯ್ಯನವರು ಇದ್ದರು. ಏನ ಹೆಸರು? ಐದಾರು ಹೆಸರು ಕಡೆಯಲ್ಲಿ ಐದಾರು ಹೆಸರು. ನೆಂಜೈನವರು ನಂಜುಂಡೇಶ್ವರ ಅವರಿದ್ದರು. ಅವರಿದ್ದಾಗ ಒಂದು ದೇವಸ್ಥಾನ ಎಲ್ಲ ಸೇರಿ ಒಂದು ದೇವಸ್ಥಾನ ಮಾಡಿದರು. ಜಾತ್ರೆ ನಡೆಯೋದು, ಜಾತ್ರೆ ನಡೀತಾ ಇತ್ತು. ಎಲ್ಲ ಸುತ್ತಳ್ಳಿಯವರು, ಅಡ್ಡೆ ತರೋರು, ಇಲ್ಲಿ ಪಕ್ಕದಲ್ಲಿ ಕೂರಿಸ್ಕೊಳ್ಳೋರು, ಅಲಂಕಾರ ಮಾಡ್ಕೋರು, ಬಿಸಿಲಲ್ಲಿ ಒಣಗೋಗ್ಬಿಡೋದು, ಕುಡಿಯೋಕೆ ನೀರಿಲ್ಲ, ಇರಕ್ಕೆ ನೆರಳಿಲ್ಲ, ಒಂದು ಸಣ್ಣ ಗುಡಿ, ಆ ಥರ ಸನ್ನಿವೇಶ ಇತ್ತು.
ಹೌದು.
ಅದನ್ನು ಮನಗಂಡು ನಾವು ನಮ್ಮ ಸೋಂಪೂರು ಗ್ರಾಮ ಸುತ್ತಮುತ್ತ ಗ್ರಾಮದವರೆಲ್ಲ ಒಂದು ಮೀಟಿಂಗ್ ಸಭೆ ಕರೆದು, ಈ ಥರ ಇದೆ, ಭಾಳ ಶಕ್ತಿವಂತ ದೇವರು, ನಾವು ಯಾಕೆ ಏನಾದ್ರು ಮಾಡಬಾರ್ದು ಅಂತ ಹೇಳಿ ಚರ್ಚೆ ಮಾಡಿ ಸುಮಾರು 2008ನೇ ಇಸ್ವಿಲಿ, 2007 2008ನೇ ಇಸ್ವಿಲಿ ಒಂದು ಸಭೆ ಕರೆದು ಒಂದು 200ರಿಂದ 300 ಜನ ಬಂದರು. ಆಮೇಲೆ ಎರಡನೇ ಸಭೆಗೆ ಒಂದು 200 ಜನ ಆದರು, ಮೂರನೇ ಸಭೆಗೆ ಒಂದು 100 ಜನ ಆದರು. ಏನಾದ್ರು ದುಡ್ಡು ಕೇಳ್ಬಿಡ್ತಾರಲ್ಲ ಒಂದು ಆ ಲೆಕ್ಕದಲ್ಲಿ ಇತ್ತು ಅವಾಗ, ಹಣದ ತೊಂದರೆ ಇತ್ತು. ಆವಾಗ ಒಂದು ಟ್ರಸ್ಟ್ ಅಂತ ರಚನೆ ಮಾಡಿದ್ವಿ. ಟ್ರಸ್ಟ್ ಮಾಡಿ ಒಂದು 18 ಜನ ತಗೊಳಕ್ಕೆ ಅವಕಾಶ ಆಯಿತು. 18 ಜನ ಟ್ರಸ್ಟ್ ಮಾಡಿದ್ವಿ. ಸೋಂಪುರದವರು 8 ಜನ ತಗೊಂಡ್ವಿ, ಅದು ಪೂಜೆ ಅರ್ಚಕರಿರೋದ್ರಿಂದ. ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು, ಹಳ್ಳಿಯವರು ಎಲ್ಲ ಸೇರಿ ಅವ್ರನ್ನ ಒಂದು 10 ಜನ ತಗೊಂಡ್ವಿ. ಒಟ್ಟಿಗೆ 18 ಜನ ಟ್ರಸ್ಟ್ ಮಾಡಿ ನಮ್ಮನ್ನು ಅಧ್ಯಕ್ಷರು ಮಾಡಿದ್ರು ಹಿರಣ್ಣಯ್ಯ ಅಂತ. ನಾನು ಚಿಕ್ಕ ವಯಸ್ಸು ಅವಾಗ ಒಂದು ಸ್ವಲ್ಪ, ಆಗ ಅದ್ರ ಪರವಾಗಿಲ್ಲ ಅಂತ ನಮಗೆ ಜವಾಬ್ದಾರಿ ಕೊಟ್ಟರು. ಜವಾಬ್ದಾರಿ ಕೊಡೋಕ್ಕಿಂತ ದೇವ್ರ ಶಕ್ತಿ, ನಾವೇನು ಮಾಡಿಲ್ಲ, ದೇವ್ರ ಶಕ್ತಿ ಎಲ್ಲರ ಸಹಕಾರ ಹಂಗೆ ಸಿಕ್ತು. ನಮ್ಮ ಸೋಂಪುರ ಗ್ರಾಮ ಭಾಳ ಹಿಂದುಳಿದ ಗ್ರಾಮ, ಒಂದು 20 ಮನೆ ಗ್ರಾಮ. ಒಂದು ವರ್ಷಕ್ಕೆ ದವಸ ಇರ್ತಿರ್ಲಿಲ್ಲ, ಖಾಲಿ ಆಗ್ತಿತ್ತು, ಇರ್ತಿರ್ಲಿಲ್ಲ. ಆ ಥರ ಸನ್ನಿವೇಶದಲ್ಲಿದ್ವಿ. ಎಲ್ಲ ನಾಡಂಚಿನ ಮನೆ, ಆ ಥರ ಇತ್ತು.
ಸರ್, ಸೋಂಪುರ ಚಿಕ್ಕ ಗ್ರಾಮ ಆದ್ರೂ ಇಲ್ಲಿ ನೆಲೆಸಿರುವ ನಂಜುಂಡೇಶ್ವರ ದೇವ್ರದು ಪ್ರತೀತಿ ಅಪಾರ ಇದೆ ಅಂತ ಹೇಳ್ಬೇಕು. ಯಾಕಂದ್ರೆ ಮಲೆನಾಡು ಭಾಗದಿಂದಲೂ ಮನೆ ದೇವರು ಅಂತ ಬೇರೆ ಬೇರೆ ಜಿಲ್ಲೆಗಳಿಂದ ಬರುವಂತ ಭಕ್ತರು ಕೂಡ ಇದ್ದಾರೆ.
ಅಲ್ಲಿಗೆ ಬರ್ತೀನಿ ಈಗ, ಅಲ್ಲಿಗೆ ಬರ್ತಾ ಇದ್ದೀನಿ ಈಗ.
ಅದೇ ಅದೇ.
ಯಾಕೆ ಬಡವರು ಎಲ್ಲ ಹೇಳ್ತಾ ಇದ್ದೀನಿ ಅಂದರೆ ಅದಕ್ಕೆ ಕಾರಣ ಇದೆ, ನಾನು ಹೇಳ್ತಾ ಇರೋದಕ್ಕೆ ಕಾರಣ ಇದೆ.
ಹಾ ಹಾ ಹಾ
ಏನು ಒಂದು ವರ್ಷಕ್ಕೆ ಸಾಲ್ತಿರ್ಲಿಲ್ಲ, ಅಷ್ಟು ಬಡತನ ಇದ್ರು, ಮನೆ ಇರಲಿಲ್ಲ. ಆಮೇಲೆ ಏನು ನಾವು ಇಲ್ಲಿ ಏನು ಒಂದೊಂದು ಇಟ್ಕೆ ಇಡಕ್ಕೆ ಬಂದ್ವಿ, ಇಟ್ಕೆ ಇಟ್ಟು ಇಟ್ಕೆ ಇಟ್ಟಿ ಅಂದರೆ ಒಂದು ಇಟ್ಕೆ ಇಟ್ಟಂಗೆ ಇಟ್ಟಂಗೆ ನಮ್ಮೂರು ಬೆಳೀತಾ ಬಂತು. ಇಲ್ಲಿ ಏನು ಅಭಿವೃದ್ಧಿ ಮಾಡ್ತಾ ಇದ್ವಿ ನಾವು, ಇಲ್ಲೊಂದು ಚೂರು ಅಭಿವೃದ್ಧಿ ನಮ್ಮೂರು ಡಬಲ್ ಅಭಿವೃದ್ಧಿ ಆಗ್ತಾ ಇತ್ತು.
ಊರ ಅಭಿವೃದ್ಧಿ ಆಗ್ತದೆ. ಹೌದು
ನಮ್ಮೂರು ಜನ ಅಭಿವೃದ್ಧಿ ಆಗ್ತಾ ಇದ್ರು. ವಿದ್ಯಾಭ್ಯಾಸನೂ ಹಂಗೆ ಮಾಡಿದ್ರು. ಒಂದು ಬಿಸ್ನೆಸ್ಗೆ ಹೋದ್ರು ಅದು ಕೈ ಹಿಡೀತು. ಎಲ್ಲರೂ ಅಷ್ಟೇ, ನಮ್ಮ ಸುತ್ತಮುತ್ತಲ ಗ್ರಾಮನೇ ಇಂಪ್ರೂವ್ಮೆಂಟ್ ಆಗೋಯ್ತು. ನಮ್ಮೂರು ಅನ್ನೋಕ್ಕಿಂತ ಸುತ್ತಮುತ್ತಲ ಗ್ರಾಮ, ಸುತ್ತಮುತ್ತ ಜನ, ಭಕ್ತಾದಿಗಳು ಸಹ ಇಂಪ್ರೂವ್ಮೆಂಟ್ ಆದರು. ಅದು ನಮ್ಮದು ವಿಸ್ತಾರ ಸುಮಾರು ವಿಸ್ತರಿಸ್ತು ನಮ್ಮದು. ಎಲ್ಲಿ ಸಕಲೇಶ್ಪುರ ತಾಲೂಕಿರ್ಬೋದು, ಬೇಲೂರು ತಾಲೂಕಿರ್ಬೋದು,
ಅದೇ ಸರ್, ಇವಾಗ ನೀವು ಹೇಳ್ತಿರೋದು ಸೋಂಪುರ ಅಭಿವೃದ್ಧಿಗೆ ನಮ್ಮೂರ್ ದೇವ್ರೇ ಕಾರಣ ಅಂತ ಹೇಳ್ಬಿಟ್ಟು. ಹೌದು ಹೌದು ಹೌದು, ನಿಜ.
100% ಅಷ್ಟು ನಂಬಿದ್ವಿ ನಾವು, ಈಗಲೂ ನಂಬಿದ್ವಿ, ಮುಂದೆ ನಂಬ್ತೀವಿ.
ಹಾ ಹಾ ಹಾ
ನಾವು ಏನಾದ್ರು ದೇವ್ರ ಕೈ ಬಿಟ್ಟು ಹೋದ್ರೆ ನಮಗೆ ಏನೂ ಆಗಲ್ಲ, ಏನೂ ಸಾಧನೆ ಮಾಡೋಕ್ಕಾಗಲ್ಲ.
ಹಾ ಹಾ
ಹಾಗೆ ಆಲೂರು ತಾಲೂಕು, ಸಕಲೇಶ್ಪುರ ತಾಲೂಕು, ಅರಕಲಗೂಡು, ಹಾಸನ ತಾಲೂಕು, ಆಮೇಲೆ ಬೇಲೂರು ತಾಲೂಕು, ಪಡೋಳು ಗ್ರಾಮ ಇದೆ, ಚಿಲ್ಕೂರು ಇದೆ, ಆಮೇಲೆ ಇಲ್ಲಿ ಇಬ್ದಾಣ ಇದೆ, ಹೊಸಳ್ಳಿ ಇದೆ, ತುಂಬ ಜನ.
ಹ್ಮ್ ಹೌದು ಹೌದು.
ಆಮೇಲೆ ಹಾಸನದಲ್ಲಿ ಎಲ್ಲ ಭಾಗಿಯಾಗಿದ್ದಾರೆ. ಅಲ್ಲಿ ಬ್ಯಾಡ್ರಳ್ಳಿ ಇದೆ, ಇಲ್ಲಿ ಕಬ್ದಳ್ಳಿ ಇದೆ, ಆಲೂರು, ಮಗ್ಗೆ ರಾಯಕೊಪ್ಪಲು, ಆಮೇಲೆ ಬಾಳುಪೇಟೆ, ಸಕಲೇಶ್ಪುರದಿಂದ ಬೆಳಗೋಡು, ಕುಣಿಗನಲ್ಲಿ ಎಷ್ಟು ಭಕ್ತಾದಿಗಳು ಬರ್ತಾ ಇದ್ದಾರೆ ಅಂದರೆ ಈಶ್ವರಳ್ಳಿ, ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ.
ಹ್ಮ್ ಇರ್ಲಿ ಇರ್ಲಿ ಬಿಡಿ ಸರ್, ಕಂಟಿನ್ಯೂ ಮಾಡಿ. ಸರ್, ನಿಮ್ಮ ಹೆಸರು?
ಹಿರಣ್ಣಯ್ಯ ಅಂತ
ಹಿರಣ್ಣಯ್ಯ. ಈ ಸಮಿತಿಯ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀರಾ?
ಅಧ್ಯಕ್ಷ, ಟ್ರಸ್ಟ್ ಅಧ್ಯಕ್ಷ ಇದೆ.
ಹೌದು ಸರ್, ಹೇಳಿ, ಈ ಒಂದು ಕಮಿಟಿ ಅಧ್ಯಕ್ಷರಾಗಿ ಹೇಳಿದ್ರಿ ಹಿನ್ನೆಲೆನ, ಅಷ್ಟು ಜನ ಕೂಡಿಸಿ ಕಮಿಟಿ ಮಾಡಿ ಬಂದಿದ್ದು, ಮೀಟಿಂಗ್ಗಳಾಗಿರ್ಬೋದು, ಈ ಮಟ್ಟಕ್ಕೆ ಒಂದು ಪ್ರತಿ ತಿಂಗಳು ಹುಣ್ಣಿಮೆ ದಿನ ಜಾತ್ರೆ ರೀತಿ ಮಾಡಬೇಕು ಅಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಇದರಲ್ಲಿ ಗೊತ್ತಾಗುತ್ತೆ ಸರ್ ನಿಮ್ಮ ಶ್ರಮ ಎಷ್ಟಿದೆ ಅಂತ ಹೇಳ್ಬಿಟ್ಟು. ನೀವು ಈ ಒಂದು ಸಮಿತಿಯ ಅಧ್ಯಕ್ಷತೆಯನ್ನ ವಹಿಸ್ಕೊಂಡಾಗ ನಿಮ್ಮ ವಯಸ್ಸು ಎಷ್ಟಾಗಿತ್ತು?
2008, ಈಗ 2025, 25 ಲೆಸ್ ಮಾಡಿ 55ರಲ್ಲಿ 25 ಲೆಸ್ ಮಾಡಿ 35 ವರ್ಷ ಆಗಿತ್ತು ನನಗೆ.
ಹಾ ಹಾ 35 ವರ್ಷಗಳಾಗಿತ್ತು.
35 ವರ್ಷ.
ಹಾಗೆ ಸರ್, ಈಗ ನಿಮ್ಗೆ ಹಿಂದೆ ಹೋಗಲ್ಲ ಏಜು, ನೀವು ಮುಂದೆ ಮುಂದೆ ವಯಸ್ಸಾಗ್ತಾ ಹೋಗುತ್ತೆ. ನಿಮ್ಮೂರಿನ ಯುವಕರಿಗೆ ನೀವೇನ್ ಸಂದೇಶವನ್ನ ನೀಡ್ತೀರಾ? ಯುವಕರು ಅನ್ನೋದಕ್ಕಿಂತ ಭಕ್ತಾದಿಗಳು ಏನಿರ್ತಾರೆ ನಿಮ್ಗಿಂತ ಚಿಕ್ಕವರು, ಹೇಗೆ ಮುಂದೆ ಈ ಸಮಿತಿಯನ್ನ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದಕ್ಕೆ ನೀವು ಯಾವ ರೀತಿಯಾಗಿ ಒಂದು ಮಾರ್ಗದರ್ಶನವನ್ನ ನೀಡ್ತೀರಾ?
ನಾವು ಮಾಡಿರೋದು ಸಾಸಿವೆ ಕಾಳಷ್ಟಿಲ್ಲಿ ಮಾಡಬೇಕಾದ್ದು ನಮ್ಮ ಯೋಜನೆ ಭಾಳ ಇದೆ.
ಹೌದು ಹೌದು.
ನೀವು ಕೇಳಿಸ್ಕೊಂಡ್ರೆ ಇಲ್ಲೋ ಗೊತ್ತಿಲ್ಲ, ನಾನು ಹೇಳ್ತಾ ಇದ್ದೆ.
ಹ್ಮ್ ಹ್ಮ್.
ಪಾದ ಫ್ರೆಶ್ ಮಾಡಿರೋ ಅಂಥ ಜಾಗ ಪಾದ ಇದೆ, ಅದನ್ನು ಅಭಿವೃದ್ಧಿ ಮಾಡಬೇಕು.
ಹಾ. ಹ್ಮ್ ಹ್ಮ್. ಹೌದು
ಒಂದು 18 ಲಕ್ಷದ ಪ್ರಾಜೆಕ್ಟ್ ರೆಡಿ ಮಾಡ್ತಾ ಇದ್ದೀವಿ.
ಹೌದು ಹೌದು.
ಅದರ ಜೊತೆಗೆ ಇದು ಇತಿಹಾಸಕ್ಕೆ ಸೇರಬೇಕು ಅನ್ನೋದು ಒಂದಿದೆ. ದೇವಸ್ಥಾನ ಒಂದು ಇದ್ದರೆ ಆಗಲ್ಲ. ನಂಜನಗೂಡಲ್ಲಿ ಶಿವಲಿಂಗ ಇದೆ, ಪುಷ್ಪಗಿರಿಲಿ ಹೋದರೆ ಆದಿಯೋಗಿ ಇದೆ, ಚಿಕ್ಕಬಳ್ಳಾಪುರದಲ್ಲಿ ಆದಿಯೋಗಿ ಇದೆ.
ಹಾ. ಹೌದು.
ಆ ಥರದ್ದು ಒಂದು 108 ಹಿಡಿದು ಶಿವನುಗ್ರಹ ಮಾಡಕ್ಕೆ ಕೊಟ್ಟಿದ್ದೀವಿ.
ಹಾ.
2.5ರಿಂದ 3 ಕೋಟಿ ಪ್ರಾಜೆಕ್ಟ್ ಅದು.
ಹೌದು.
ಅದಕ್ಕೆ 30 ಜನ ಒಂದೊಂದು ಲಕ್ಷ ಕೊಡೋ ಅಂತಾರೆ ಹೆಸರು ನೋಂದಾಯಿಸಿದ್ದಾರೆ.
ಹಾ.
ಈಗ ಅದು ನಾವು ಹೊರಟ್ರೆ 100 ಮೇಲೆ ಆಗುತ್ತೆ, 100-200 ಮಾಡ್ತೀವಿ.
ಹೌದು. ಹ್ಮ್.
ಏನಾದ್ರು ಸ್ವಲ್ಪ ಸರ್ಕಾರದಿಂದ ಯಾವ್ದಾರು ಬಂದ ಗ್ರ್ಯಾಂಟ್ ಯಾವ್ದಾರು ತಗೊಳ್ಳೋದಾದರೆ ಪ್ರಯತ್ನ ಪಡ್ತೀವಿ.
ಹಾ.
ಶಾಸಕರು ಇರ್ಬೋದು, MP ಇರ್ಬೋದು, ಯಾರು ಜನಪ್ರತಿನಿಧಿಗಳು ಯಾರೇ ಇದ್ದರೂ ಸ್ವಲ್ಪ ಪ್ರಯತ್ನ ಪಡ್ತೀವಿ, ಮಾಡ್ತೀವಿ. ಇದನ್ನೇನಿಲ್ಲ, ನಾವು ಇನ್ನೂ ಮಾಡಿರೋದು ಸಾಸಿವೆ ಕಾಳಷ್ಟಿದೆ. ನೀವು ಬೆಟ್ಟದಷ್ಟು ಮಾಡಬೇಕಾಗಿದೆ ಇನ್ನೂ ಮುಂದಿನ ಬರೋ ಅಂಥವ್ರು.
ಹೌದು.
ಅವರು ಮನಸ್ಸನ್ನು ವಿಶಾಲವಾಗಿ ತಗೊಂಡು, ಈಗೆಲ್ಲ ಟೈಮ್ ಇಲ್ಲ ಅವ್ರಿಗೆ, ಜನಕ್ಕೆಲ್ಲ.
ಈಗ ಯಾಕೆ ನಾನು ಈ ಪ್ರಶ್ನೆನ ಕೇಳಿದೆ ಅಂದ್ರೆ ಸರ್, ಎಷ್ಟೋ ಊರುಗಳಲ್ಲಿ ಜಾತ್ರೆಗಳೇ ನಿಂತೋಗಿದೆ, ಯುವಕರು ಪಾಲ್ಗೊಳ್ತಾ ಇಲ್ಲ, ಅದರಲ್ಲೂ ಭಾಗಗಳನ್ನ ಮಾಡ್ಕೊಂಡಿದ್ದಾರೆ, ಊರುಗಳು ಇಬ್ಬಾಗ ಆಗ್ತಾ ಇದೆ.
ಹಾಂ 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 ಹ್ಞೂ ಹ್ಞೂ
ಹಾಗಾಗಿ ನಿಮ್ಮೂರಲ್ಲಿ ಪರಿಸ್ಥಿತಿ ಹೇಗಿದೆ, ಮುಂದೆ ನಡ್ಸ್ಕೊಂಡು ಹೋಗುವಂಥ ಯುವಕರಿರ್ತಾರೆ, ಅವ್ರಿಗೆಲ್ಲ ಈ ಸಂದೇಶ ಮುಟ್ಟುವಂತಿರ್ಲಿ ಅಂತ ಹೇಳ್ಬಿಟ್ಟು ಈ ಪ್ರಶ್ನೆನ ಕೇಳಿದೆ ಅಷ್ಟೇ.
ಹಾಂ. ಇಲ್ಲ, ನಮ್ಮೂರಿನಲ್ಲಿ ದೇವ್ರ ಕಾರ್ಯ ಅಂದರೆ ಯಾರು ಏನೂ ಇದು ಮಾಡಲ್ಲ.
ಹಾ. ಹ್ಮ್. ಹೌದು.
ತುಂಬ ಜಾತ್ರೆಯಲ್ಲಿ ಬರ್ತಾರೆ. ಹುಣ್ಣಿಮೆಗೆಲ್ಲ ಕಡಿಮೆ ಕಡಿಮೆ ಎಲ್ಲ ಹೊರಗಡೆ ಇರ್ತಾರೆ, ಪಾಪ ಅವ್ರವ್ರ ಕೆಲಸದಲ್ಲಿ ಇರ್ತಾರೆ, ವಿದ್ಯಾಭ್ಯಾಸ ಬಿಸ್ನೆಸ್ ಇರ್ತಾರೆ.
ಹ್ಮ್.
ಜಾತ್ರೆಯಲ್ಲಿ ಎಲ್ಲೇ ಇದ್ದರೂ ಅವರು ಪ್ರೆಸೆಂಟ್ ಆಗ್ಬಿಡ್ತಾರೆ, ಹಾಜರಾತಿ ಆಗ್ಬಿಡ್ತಾರೆ. ಆ ತನು ಮನಧನ ಅರ್ಪಿಸಿ ಕೆಲಸ ಮಾಡಿ ಒಬ್ಬರಿಂದ ಏನೂ ಆಗಲ್ಲ ಇಲ್ಲಿ.
ಹೌದು ಸರ್, ಹೌದು.
ಒಬ್ಬ ಟ್ರಸ್ಟ್ ಅಧ್ಯಕ್ಷ ಇರ್ಬೋದು, ಟ್ರಸ್ಟ್ ಸದಸ್ಯರಾಗಿರ್ಬೋದು, ಅವ್ರೇನು ಮಾಡೋಕ್ಕಾಗಲ್ಲ. ಭಕ್ತಾದಿಗಳ ಸಹಕಾರ, ದೈವ ಶಕ್ತಿಯಿಂದ ಈ ಬೆಟ್ಟ ಅಭಿವೃದ್ಧಿಯಾಗಿದೆ. ಒಬ್ಬರಿಂದ ಏನೂ ಆಗಿಲ್ಲ ಇಲ್ಲಿ, ಏನೂ ಆಗೋದು ಇಲ್ಲ.
ಹ್ಮ್.
ನಮ್ಮ ಪ್ರಯತ್ನ ಅಷ್ಟೇ, ನಮ್ಮದೊಂದು ನೆಪ ಅಷ್ಟೇ ಇಲ್ಲಿ.
ಹನಿ ಹನಿಗೂಡಿದರೆ ಹಳ್ಳ, ಹೌದು, ಬಳ್ಳ, ಹೌದು ಸರ್.
ನೆಪ ಹಳ್ಳ ತೆನೆ ತೆನೆಗೆ ಹೊಡೆದ್ರೆ ಬಳ್ಳ, ಆ ರೀತಿ ಆಗಿದೆ. ನಮ್ಮದೊಂದು ಶ್ರಮ, ನಾವು ಒಂದು ಸ್ವಲ್ಪ ಏನೋ ಒಂದು ಮನಸ್ಸು ದೈವ ಶಕ್ತಿ ನಮಗೆ ಕೊಟ್ಟಿರೋದ್ರಿಂದ ನಾವು ಸ್ವಲ್ಪ ಕಾಂಟ್ಯಾಕ್ಟು ಮಾಡಿ ಜನನ ನಿಮ್ಮಂಥವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಾಡಿದ್ವಿ, ಮಾಡ್ತಿದ್ವಿ.
ಹ್ಮ್. ಹೌದು ಸರ್, ಧನ್ಯವಾದ. ತುಂಬ ಚೆನ್ನಾಗಿ ಮಾಹಿತಿಯನ್ನ ನೀಡಿದ್ರಿ.
ಹಾಂ,
ಬಂದು ಹಿಂಗೆ ಹೋಗೋದ್ರಲ್ಲಿ ಏನೂ ಇರಲ್ಲ, ಜನರಿಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಾಗ ಇನ್ನಷ್ಟು ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗುತ್ತೆ.
ಹ್ಞೂ, ಇರಲ್ಲ ಇರಲ್ಲ. ಹ್ಞೂ,
ನಾನು ಬಂದು ವಿಡಿಯೋ ಅಪ್ಲೋಡ್ ಮಾಡಿದಾಗಲೇ ಕೆಲವೊಬ್ರು ಕೇಳಿದ್ರು, ಹೇಗೆ ಬರಬೇಕು ಮೇಡಮ್, ಎಲ್ಲಿದೆ ಮೇಡಮ್ ದೇವಸ್ಥಾನ ಅಂತ.
ಹೆಚ್ಚಾಗುತ್ತೆ. ಹ್ಞೂ
ಹಾಗಾಗಿ ನಾನು ಏನೇನೋ ಹೇಳೋದಕ್ಕಿಂತ ಇದೇ ಊರವರಾಗಿದ್ದೀರಾ, ತುಂಬ ಚೆನ್ನಾಗಿ ಮೈಕಲ್ಲಿ ಮಾಹಿತಿಯನ್ನ ನೀಡ್ತಾ ಇದ್ರಿ.
ಹ್ಞೂ ಹ್ಞೂ.
ಹಾಗಾಗಿ ನಾನು ನಿಮ್ಮ ಹತ್ರ ಬಂದೆ, ಮಾಹಿತಿಯನ್ನ ಕೇಳಿದೆ. ಧನ್ಯವಾದ ಹಿರಣ್ಣಯ್ಯ ಅವರೇ.
ತಮ್ಮ ಹೆಸರು ನಿಮ್ಮದುವೆ?
ಹರ್ಷಿತಾ ಯಡೂರು.
ಹರ್ಷಿತಾ ಯಡೂರು.
ನಾನು ನಿರೂಪಕ್, ಹಾಂ, ಆಲೂರು ಯಡೂರೆ.
ಈ ಯಡೂರ, ಈ ಯಡೂರ, ಆ ಯಡೂರ, ಅಲ್ಲಡಿರು.
ಹ್ಞೂ. ಹಾಂ, ವಿಜಯ್ ಕುಮಾರ್.
ನಿಮ್ಮ ತಂದೆ ಹೆಸರು? ಹಾಂ ಹಾಂ, ಹೌದಾ?
ಹಾಂ.
ತುಂಬ ಸಂತೋಷ ಆಯಿತು.
ಚೆನ್ನಾಗಿ ಮಾಹಿತಿ ನೀಡಿದ್ರಿ.
ನಿಮ್ಮ ಕಲ್ಯಾಣ ಮಂಟಪಕ್ಕೆ ಅದೊಂದು ನಿಮ್ಗೆ ಹೇಳಿಲ್ಲ ನೋಡಿ, ನೂರಾರು ಮದುವೆ ಆಗಿದೆ.
ಹಾಂ, ಹೇಳಿ ಸರ್. ಹೌದು
ಹಾಸನದಲ್ಲಿ ಒಂದು ಲಕ್ಷಾಂತರ ರೂಪಾಯಿ ದುಡ್ಡು ಕೊಡ್ಬೇಕು ಕಲ್ಯಾಣ ಮಂಟಪಕ್ಕೆ.
ಹೌದು ಹೌದು.
ಮೊನ್ನೆ ಒಂದು ಮದುವೆ ಆಯಿತು, ಅವರು 5,000 ರೂಪಾಯಿ ಕೊಟ್ಟರು.
ಹ್ಞೂ ಹ್ಞೂ
ನಾವು ಬೇಡ ಅನ್ನಲಿಲ್ಲ. ಬರೀ ಪಾತ್ರೆ ಬಾಡಿಗೆ ಆಗಲ್ಲ ಅದು, ಪಾತ್ರೆ ಬಾಡಿಗೆ ಆಗಲ್ಲ.
ಹ್ಞೂ
ಕೆಲವರು 1,000 ಕೊಡ್ತಾರೆ, ಕೈಲಾದಷ್ಟು ಕೊಡ್ತಾರೆ.
ಹ್ಞೂ
ನಮ್ಗೆ ಅದೇ ಸಂತೋಷ.
ಹ್ಞೂ
ಏನಂದರೆ ದೊಡ್ಡವರೆಲ್ಲ ದುಡ್ಡಿರೋರೆಲ್ಲ ಎಲ್ಲರೂ ಮಾಡ್ಕೊಳ್ತಾರೆ, ಆದರೆ ಆಗ್ಲಾರ್ದಂತಾರೆ ಇಲ್ಲಿ ಬರೋದು.
ಹೌದು
ಅವ್ರಿಗೆ ಹೆಲ್ಪ್ ಆಗಲಿ ಅನ್ನೋದು ಸದುದ್ದೇಶದಿಂದ ನಾವು ಕಲ್ಯಾಣ ಮಂಟಪವನ್ನು ಮಾಡಿದ್ವಿ. ಅದು ಭಾಳ ಸದುದ್ದೇಶ ಆಗ್ತಿದೆ. ಅದರಿಂದ ನಮ್ಗೆ ಇನ್ನೂ ಸಂತೋಷ ಆಗ್ತಿದೆ. ನಮ್ಮ ಆತ್ಮಕ್ಕೆ ಅದೇ ಶಾಂತಿ, ಇನ್ನೇನೂ ಇಲ್ಲ. ಅದು ಒಂದು 4-5 ಮದುವೆ ಆಗ್ಬಿಟ್ರೆ, ವರ್ಷದಲ್ಲಿ ಒಂದು 10-12 ಮದುವೆ ಆಗ್ಬಿಟ್ರೆ ಅದೇ ಸಂತೋಷ ನಮಗೆ. ಈ ವರ್ಷದಲ್ಲಿ ಒಂದು 20 ಮದುವೆ ಆಗಿದೆ.
ಸರ್, ನೀವೀಗ ಹೇಗೆ ಬದುಕ್ತಿದ್ದೀರಾ ಅಂದರೆ ದೇವರಿಗಾಗಿ ನಾವು, ನಮಗಾಗಿ ದೇವರು ಅನ್ನೋ ಸಾಲು ನಿಜಕ್ಕೂ ಅದ್ಭುತ ಅನಿಸುತ್ತೆ.
ಹ್ಞೂ
ಅದೇ ರೀತಿ ಈ ಊರಿನ ಗ್ರಾಮಸ್ಥರು ಒಟ್ಟುಗೂಡಿ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದೀರಾ.
ಹ್ಞೂ
ಇನ್ನೂ ಸಾವಿರಾರು ವರ್ಷಗಳ ಕಾಲ ಈ ಹುಣ್ಣಿಮೆ 68 ವರ್ಷ, 68ನೇ ಏನು ನಡೀತಾ ಇದೆ ಹುಣ್ಣಿಮೆ, 68-70 ವರ್ಷಗಳ ಕಾಲ ಅದನ್ನು.
75ನೇದು ವಜ್ರ ಮಹೋತ್ಸವ ಅಲ್ವಾ? 75ನೇ ಹುಣ್ಣಿಮೆನ ಭಾಳ ಮಠಾಧೀಶರು, ಜನಪ್ರತಿನಿಧಿಗಳೆಲ್ಲ ಕರೆಸಿ ಒಂದು 4-5 ಸಾವಿರ ಜನ ಸೇರ್ತಾರೆ.
ಹಾಂ ಹಾಂ
ನೀವು ಬನ್ನಿ, ಹೇಳ್ತೇನೆ.
ಆ ಸಮಯದಲ್ಲಿ ಹೇಳ್ತಾ ಇದ್ದೀನಿ ಸರ್, ಯಾವುದೇ ಕಾರ್ಯಕ್ರಮ ಇದ್ರೂ ನಾನು ನಿರೂಪಣೆ ಕೂಡ ಮಾಡ್ತೀನಿ, ದಯಮಾಡಿ ಹೇಳಿ, ಓಕೆನಾ?
ಆಗಸ್ಟಲ್ಲಿ ಬರುತ್ತೆ. ಮಾಡಿ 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 ಕರೆಸ್ತೀನಿ. ನಿಮ್ಮ ನಂಬರನ್ನ ಎಂಟ್ರಿ ಮಾಡಿ.
ಓಕೆ.
ಹ್ಞೂ, thank you, thank you.
ತಾತ, ನಿಮ್ಮ ಹೆಸರು?
ಇವರು ಟ್ರಸ್ಟ್ ಸದಸ್ಯರು ಇವರೇ.
ಶಿವನಂಜಪ್ಪ, ಇದೇ ಗ್ರಾಮದವರಾ? ಹಾಂ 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 ಹೌದು.
ಇವರೇ ನಮಗೆ ಬಲವಾಗಿ ನಿಂತ್ಕೊಂಡವರು, ಶಿವನಂಜಪ್ಪನವರು ಅಂತ ನಂಜೇಶ್ವರ ಅಂತಾರೆ. ಇವರು ನಮಗೆ ಟ್ರಸ್ಟ್ ಇದಾಗಿ ಬಲವಾಗಿ ನಿಂತಿದ್ರು. ಅಲ್ಲೊಬ್ರು ಕಾಣ್ತಾರೆ ನಂಜುಂಡಪ್ಪನವರು ಅಂತ, ಅವರು ನಮ್ಮ ಸಹೋದರರವರು.
ಹಾಂ ಹೌದು ಸರ್. ಇದರಿಂದ ಏನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಹಿರಿಯರ ಮಾರ್ಗದರ್ಶನದಿಂದ ನಾವು ಏನೇ ಕೆಲಸ ಮಾಡಿದ್ರು ಅದು ಅತ್ಯದ್ಭುತವಾಗಿ ಯಶಸ್ವಿಗೊಳ್ಳುತ್ತೆ ಅನ್ನೋದಕ್ಕೆ ನಿಮ್ಮ ಊರಿನ ಗ್ರಾಮಸ್ಥರು ಹಿರಿಯರೇ ಕಾರಣ.
ಇವರು ಸಿದ್ದೇಶ್ ಅಂತ.
ಹಾಂ, ಓಕೆ.
ಇವರು ನಮಗೆ ಎಲ್ಲ ತಲೆಮರದನ್ನೆಲ್ಲ ಕೊಡಿಸ್ತಾರೆ, ಕೊಡ್ತಾರೆ.
ಹಾಂ ಹಾಂ
ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಕೊಡಿಸೋದು ಇಂಪಾರ್ಟೆಂಟ್.
ಹಾಂ ಹಾಂ ಹಾಂ.
ಅವರು ನಂಜುಂಡಪ್ಪನವರು ಅಂತ. ಅವರು ಮುಂಚೆ ಅವ್ರು ನಮ್ಮ ಅವ್ರೇನು ಮಾರ್ಗದರ್ಶನ ಕೊಟ್ಟರು ಆ ಮಾರ್ಗದರ್ಶನ ನಮ್ಮ ಅಣ್ಣ ಅವರು,
ನಮಸ್ತೆ ನಂಜುಂಡಪ್ಪನವ್ರಿಗೆ.
ಅವ್ರ ಮಾರ್ಗದರ್ಶನದಲ್ಲಿ ನಾವು ಹೋಗ್ತಿದ್ದೀವಿ.
ನಂಜುಂಡೇಶ್ವರ ಸನ್ನಿಧಾನದಲ್ಲಿ ನಂಜುಂಡಪ್ಪ ಅಂತ ಹೆಸರಿಟ್ಕೊಂಡು ದೇವ್ರ ಕಾರ್ಯನ ಮಾಡ್ಕೊಂಡ್ ಬಂದಿದ್ದೀರಾ ಅಂತ ಕೇಳ್ಪಟ್ವಿ. ಹೇಗಿದೆ ನಿಮ್ಮೂರ್ ದೇವ್ರ ಮಹಿಮೆ ನೋಡಿದ್ರೇನೆ ಗೊತ್ತಾಗ್ತಾ ಇದೆ, ತುಂಬಾ ಶಕ್ತಿಯುತವಾದ ದೇವ್ರು ಅಂತ. ಹಾ
ಆಮೇಲೆ ನೋಡಿ, ಒಂದೇ ಸಾಕ್ಷಿ ಇವರು ಪುಟ್ಟರಾಜು ಅಂತ ಅಣಚೇರಿ ಅವರು.
ಹಾ ಹಾ ಮಾತಾಡಿಸ್ದೆ ಸರ್ ಅವ್ರನ್ನ.
ಮಾತಾಡ್ಸಿದ್ರಾ?
ಹಾ, ಮಾತಾಡಿಸ್ದೆ.
ಪ್ರತಿ ಮೇಲೆ ಅದೆಲ್ಲ ಅಲ್ಲಿ ತಂದು ಇಟ್ಕೊಂಡು ಇಲ್ಲಿ ಇಟ್ಕೊಂಡು ಅವರು ಟೀಚರ್ ಅವ್ರ ಮನೆಯವರು.
ಹಾ ಹಾ
ಅವರು ಇಷ್ಟ ಹುಣ್ಣಿಮೆಗೆ ಬರಬೇಕು ಅಂತ ಬಂದರು.
ಓಕೆ.
ದೇವ್ರು ಒಳ್ಳೇದು ಮಾಡಿದ್ರು ಅವ್ರಿಗೆ.
ಹ್ಮ್.
ಒಳ್ಳೇದು ಮಾಡಿದ್ಮೇಲೆ ಇವರು.
ಅಂಕಲ್, ಏನ್ ಹೆಸರು?
ಪುಟ್ಟರಾಜು, ಇಲ್ಲೇ ಕಂದಿಯವರು.
ಯಾವ ಊರವರು? ಎಷ್ಟು ವರ್ಷದಿಂದ ಹಾಡ್ತಿದ್ದೀರಾ?
20 ತಿಂಗಳು.
ಚೆನ್ನಾಗಿ ಹಾಡ್ತೀರಾ? ದೇವ್ರಿಗೆ ಸೇವೆ ಮಾಡ್ತಿರೋದಾ? ಒಳ್ಳೇದಾಗ್ಲಿ.
ಇಷ್ಟ ಹುಣ್ಣಿಮೆಗೆ ಬರಬೇಕು ಅಂತ ಬಂದರು.
ಓಕೆ.
ದೇವ್ರು ಒಳ್ಳೇದು ಮಾಡಿದ್ರು ಅವ್ರಿಗೆ.
ಹ್ಮ್
ಒಳ್ಳೇದು ಮಾಡಿದ್ಮೇಲೆ ಇವರು 1 ರೂಪಾಯಿ ಏನು ಫಲಾಪೇಕ್ಷೆ, ಒಂದು ಪೈಸನೂ ಕೇಳಲ್ಲ. ಬಂದು ಅವರು ಆಟ ಹಾಡನ್ನೆಲ್ಲ ಹೇಳಿ, ಜನಪದ ಗೀತೆ, ಭಕ್ತಿಗೀತೆ ಹಾಡೆಲ್ಲ ಹೇಳಿ ಹೋಗ್ತಾರೆ.
ಹ್ಮ್
ಏನು ಎಕ್ಸ್ಪೆಕ್ಟೇಷನ್ ಇಲ್ಲ, no expectation.
Thank you sir, ತುಂಬ ಅದ್ಭುತವಾದ ಮಾಹಿತಿಯನ್ನು ನೀಡಿದ್ರಿ.
ಹಂಗೆ ಹಾಂ
ಹೀಗೆ ಪ್ರತಿ ಹುಣ್ಮೆಲೂ ಜಾತ್ರೆಯಲ್ಲೂ ಜನಸಂಖ್ಯೆ ಸೇರ್ಲಿ, ದೇವ್ರ ಭಕ್ತಿಗೆ ಪಾತ್ರರಾಗ್ಲಿ ಅಂತ ಕೇಳಿ.
ಏನೇ ಮಾಡಬೇಕಾದ್ರೂ ಮೇಡಮ್ ಅಂದರೆ ಒಬ್ರು ಬೇಕು.
ಹ್ಮ್ ಹೌದು
ಯಾರು ಬೇಕು? ನಂಬಿಕೆಸ್ತರು ಬೇಕು. ದುಡ್ಡು ಕೊಡೋರು ಇದ್ದಾರೆ, ಸಾವಿರಾರು ಜನ ಇದ್ದಾರೆ.
ಹೌದು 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 ಹೌದು.
ಅದನ್ನ ಸದುಪಯೋಗ ಪಡಿಸೋಂಥವ್ರು ಬೇಕು, ನಿಂತು ನಿಭಾಯಿಸಿದವ್ರು ಬೇಕು.
ನಿಂತು ನಿಭಾಯಿಸೋರು ಬೇಕು ಸರ್, ನಿಂತು ನಿಭಾಯಿಸೋರು ಬೇಕು.
ಅದಕ್ಕೆ ಟೀಕೆ ಟಿಪ್ಪಣಿಗಳು ಬರ್ತವೆ, ಸಾವಿರಾರು ಬರ್ತವೆ, ಸಾವಿರಾರು ಬರ್ತವೆ.
ಹೌದೌದು, ಅವು ಖಂಡಿತ ಒಳ್ಳೆ ಕೆಲಸ ಮಾಡಕ್ ಹೊರಟ್ವಿ ಅಂದ್ರೆ ಅವು ಖಂಡಿತವಾಗ್ಲೂ ಇರ್ತವೆ.
ಅಂದರೆ ಅದು ತಡ್ಕೊಳಕ್ಕಾಗಲ್ಲ, ಆ ಥರ ಬರ್ತವೆ.
ಹೌದು,
ಅದು ಇದು ಈ ಕಡೆ ಕೇಳಿದರೆ ಕೇಳಬಾರ್ದು, ಬಹುಶಃ ಕೇಳಿದ್ರು ಬಿಟ್ಬಿಡ್ಬೇಕು.
ಕೇಳಬಾರ್ದು, ಕೇಳಿದ್ರು ಬಿಟ್ಬಿಡ್ಬೇಕು. ಹ್ಮ್ ಹೌದು.
ಆ ರೀತಿ ಆಗೋತ್ತಿಗೆ ಇಲ್ಲಿ ಕೆಲಸ ನಡೆದಿದೆ, ಅಭಿವೃದ್ಧಿ ಆಗಿದೆ.
Thank you sir, thank you so much, thank you, thank you sir ನಿಮ್ಗೂ.
ಹಂಗಾಗಿ okay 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 okay, thank you.
ಓಕೆ.
12 ಹಳ್ಳಿ ಇದೆ, 12 ಹಳ್ಳಿ ಹಾಸನ ಜಿಲ್ಲೆ 8 ತಾಲೂಕಿದೆ.
ಹ್ಞೂ ಹ್ಞೂ
ಆಮೇಲೆ ಹೊರ ಜಿಲ್ಲೆಯಲ್ಲೂ ಸಹ ಬರ್ತಾ ಇದ್ದಾರೆ.
ಹೌದು,
ಆದರೆ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವುದೇ ನಿಬಂಧನೆಗಳಿಲ್ಲ.
ಜಾತಿ ಭೇದ.
ಮೇಲು ಕೀಳು, ಬಡವ ಬಲ್ಲಿಗ, ಜಾತಿ ಆಗಲಿ ಧರ್ಮ ಆಗಲಿ ಇಲ್ಲ. ಇಲ್ಲಿ ದೇವರು ಎಲ್ಲರಿಗೂ ಒಂದೇ, ಎಲ್ಲರೂ ನಡ್ಕೊಳ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಿದೆ, ಅವರಿಂದಲೂ ನಮ್ಗೆ ಒಳ್ಳೆಯದಾಗಿದೆ, ನಮ್ಮಿಂದ ದೇವಸ್ಥಾನದಿಂದಲೂ ಅವ್ರಿಗೆ ಒಳ್ಳೆಯದಾಗಿದೆ. ಅದರಿಂದಲೇ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗಿರೋದು. ಭಗವಂತ ಎಲ್ಲರನ್ನೂ ಸಮಾನವಾಗಿ ಕಂಡು ನಾವು ಮೇಲೂ ಕೀಳುವಂಥ ನಮ್ಮ ಮನಸ್ಸಲ್ಲಿದ್ದರೂ ಅದು ತೆಗೆದಾಕಬೇಕು, ಅದು ಬರಬಾರ್ದು. ಎಲ್ಲರೂ ದರ್ಶನ ಪಡಿತಾರೆ, ಎಲ್ಲ ಸಹ ಭೋಜನ ನಡೆಯುತ್ತೆ, ಸಹ ಭೋಜನವೂ ಸಹ ಒಟ್ಟಿಗೆ ಆಗುತ್ತೆ, ಯಾವುದೇ ಎರಡು ಮಾತಿಲ್ಲ. ಅದು ಎಲ್ಲ ಇದರಲ್ಲೂ ನಡಿಬೇಕಾದ ಆ ರೀತಿ ನಮ್ಮ ಅಪೇಕ್ಷೆ ಇದೆ.
Thank you sir, thank you.
ಇನ್ನು ಇಷ್ಟೆಲ್ಲ ಮಾಹಿತಿಯನ್ನು ಸಂಗ್ರಹಿಸಿದಂತಹ ನನಗೆ ದೇವರ ಮಹಿಮೆಯನ್ನು ಸಾರುವಂತಹ ಕೆಲಸವನ್ನು ಮಾಡಿದ್ದಕ್ಕಾಗಿ ಈ ಸಮಿತಿಯ ಅಧ್ಯಕ್ಷರಾದಂತಹ ಹಿರಣ್ಣಯ್ಯ ಅವರು ನನಗೆ ದೇವರನ್ನ ಗರ್ಭಗುಡಿಯ ಬಳಿಗೆ ಹೋಗಿ ಆಶೀರ್ವಾದವನ್ನು ಪಡೆಯುವಂತಹ ಅವಕಾಶವನ್ನು ಕಲ್ಪಿಸ್ಕೊಟ್ರು.
ಹಾಂ
ಅಲ್ಲಿ ಅರ್ಚಕರ ಆಶೀರ್ವಾದವು ನನಗೆ ವಿಶೇಷವಾಗಿ ದೊರೆಯಿತು ಅಂತಲೇ ಹೇಳಬೇಕು.
ಸರ್, ಕನ್ನಡದ ಕಣ್ಮಣಿ ಅಂತ
ಯಾಕಂದರೆ ಎಲ್ಲ ಭಕ್ತಾದಿಗಳಿಗೂ ಕೂಡ ಈ ಒಂದು ದ್ವಾರದ ಬಳಿ, ಏನು ಗರ್ಭಗುಡಿಯ ಬಳಿ ಅವಕಾಶ ಇರೋದಿಲ್ಲ ನಿಲ್ಲೋದಕ್ಕೆ.
ಇಟ್ಕೊಳ್ಳಿ.
ನನಗಿದು ತುಂಬಾ ಖುಷಿ ಆಯಿತು, ತುಂಬಾ ವಿಶೇಷವಾದ ದಿನ ಅಂತ ನನಗೆ ಅನ್ನಿಸ್ತು. ನಾನಿಡೋ ಪ್ರತಿ ಹೆಜ್ಜೆಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಅರ್ಚಕರು ವಿಶೇಷವಾಗಿ ನನ್ನ ತಲೆ ಮೇಲೆ ಹೂವನ್ನು ಹಾಕಿ ನನಗೆ ಆಶೀರ್ವಾದವನ್ನು ಮಾಡಿದ್ರು. ನಾನು ಅರ್ಚಕರ ಆಶೀರ್ವಾದವನ್ನು ಕೂಡ ಪಡ್ಕೊಂಡೆ ಅಂತಲೇ ಹೇಳ್ಬೋದು.
ಈ ಕಣ್ಗಳನ್ನು ಕಾಪಾಡೋ ರೆಪ್ಪೆಗಳು ನೀನೆ, ಈ ತೋಳ್ಗಳಿಗೆ ಬಲ ಕೊಡುವ.
ಆ ದಾರಿಲಿ ನನ್ಗೆ ಯಶಸ್ಸು ಸಿಗ್ಲಿ ಅಂತ.
ಈ ಜೀವದ ಜೊತೆ ಪ್ರತಿ ಹೆಜ್ಜೆ ನಡೆಯೋ.
ಸ್ನೇಹಿತರೆ, ಅಂತೂ ಇಂತೂ ನಮ್ಮ ನಂಜುಂಡೇಶ್ವರ ಸ್ವಾಮಿಯ ದರ್ಶನವನ್ನು ನಾನು ನಿಮ್ಮೆಲ್ಲರಿಗೂ ಕೂಡ ಮಾಡಿಸಿದ್ದೀನಿ. ದೇವರ ಮಾಹಿತಿಯು ಕೂಡ ನಿಮ್ಮೆಲ್ಲರಿಗೂ ಕೂಡ ತಲುಪಿರುತ್ತೆ. ದಯಮಾಡಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ದೇವರ ಭಕ್ತಿಗೆ ನೀವು ಪಾತ್ರರಾಗ್ತೀರಾ ಅಂತಲೇ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ನೀವೇ ನೋಡ್ತಾ ಇದ್ದೀರಾ ಎಂಥ ಪ್ರಶಾಂತವಾದ ಸ್ಥಳದಲ್ಲಿ ನಮ್ಮ ನಂಜುಂಡ ಸ್ವಾಮಿ ನೆಲೆಸಿದ್ದಾನೆ ಅಂತ ಹೇಳ್ಬಿಟ್ಟು. ಇಲ್ಲಿ ದೇವರ ಹರಕೆಗಳೇನಿರುತ್ತೆ, ನಾವು ಹರಕೆ ಮಾಡ್ಕೊಂಡಿರ್ತೀವಿ, ಈಡೇರುತ್ತೆ, ಯಾವುದೇ ಸಂದೇಹ ಇಲ್ಲ ಅಂತಲೇ ಹೇಳ್ಬೋದು. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿ ಹುಣ್ಣಿಮೆಯಲ್ಲೂ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಈ ಕಣ್ಗಳನ್ನು ಕಾಪಾಡೋ ರೆಪ್ಪೆಗಳು ನೀನೆ, ಈ ತೋಳ್ಗಳಿಗೆ ಬಲ ಕೊಡುವ ರೆಕ್ಕೆಗಳು ನೀನೆ, ನನ್ನೆದೆಯ ಗುಂಡಿಗೆಯ ಗಟ್ಟಿತನ ನೀನೆ, ನಾನಾಡೋ ನುಡಿಗಳಲ್ಲಿ ದಿಟ್ಟತನ ನೀನೆ. ಆ ಉಸಿರಾಡೋ ನನ್ನುಸಿರ ಏರಿಳಿತ ನೀನೆ, ಹಸುಗೂಸಿನ ಈ ಹೃದಯದ ಎದೆ ಬಡಿತ ನೀನೆ, ನಾನೆನೆಯೋ ಪ್ರತಿ ಗುರಿಯನ್ನು ನಡೆಸೋನು ನೀನೆ, ಈ ಜೀವದ ಜೊತೆ ಪ್ರತಿ ಹೆಜ್ಜೆ ನಡೆಯೋನು ನೀನೆ. ನಿನ್ನೆ ದುಡಿದರೆ ನಾಳೆ ನಿನ್ನದು, ನಿನ್ನೆ ಮರೆತರೆ ನೆರಳೇ ಸಿಕ್ಕದು. ನನಗೂ ನಿನಗೂ ಹರಿಯೋ ರಕ್ತ ಒಂದೇ ಕಣಯ್ಯ, ಇಲ್ಲಿ ನನಗೆ ನೀನೆ ನಿನಗೆ ನಾನೇ, ಪ್ರಾಣ ಕಾಯೋ ಗೆಳೆಯ.